ರಾಜಕಾರಣಿ ಹಿನ್ನೆಲೆ ಇದೆ ನನಗೆ ಅಂತ ಹೇಳಿ. ಸೊ ಇಷ್ಟಾದರೂ ಕೂಡ ನಾನು ಕೆದಕಬಾರ್ದು, ಆದರೂ ಅಂದರೆ ತಿಳ್ಕೊಳ್ಳೋ ಒಂದು ಪ್ರಯತ್ನ ಗೊತ್ತಿರಲಿ, ಈಗ ಹೋರಾಟ ಮಾಡ್ತೀರಿ, ನಿಮ್ಮ ಸಮಸ್ಯೆನೇ ಗೊತ್ತಿರಲಿ, ಜನಕ್ಕೆ ಗೊತ್ತಾಗಲಿ ಅನ್ನೋ ಕಾರಣಕ್ಕೋಸ್ಕರ ನಾನೀಗ ಈ ಮೊಬೈಲ್ ಹೊತ್ತು ಓಪನ್ ಮಾಡಿ ಹಿಂಗೆ ಸ್ಕ್ರಾಲ್ ಮಾಡ್ತೀನಿ ಅಂತ ಹೇಳಿದ್ರೆ, ನಂಗೆ ಇತ್ತೀಚೆಗೆ ಗಂಡ ಹೆಂಡ್ತಿಗೆ ಹೊಡೆದಿರುವಂಥದ್ದು, ಈ ವಿಚಿತ್ರವಾಗಿ ಟಾರ್ಚರ್ ಮಾಡಿದಂಥ ಫೋಟೋಗಳು. ಮೊದಲು ಆ ಆಪ್ಷನ್ ಇರಲಿಲ್ಲ, ಇವಾಗ ಇಮಿಡಿಯೇಟ್ ಆಕೆನೇ ಎತ್ತು ಲೈವ್ ಬಂದು ಹಿಂಗೆ ಹೊಡಿತಿದ್ದಾನೆ ನೋಡಿ ಅಂತ ಹಾಕುವಂಥದ್ದು, ಇಂಥವೆಲ್ಲವನ್ನು ಕೂಡ ಶೇರ್ ಮಾಡ್ಕೊಳ್ತಾರೆ. ಸೊ ನಿಮ್ಮ ಜೀವನದಲ್ಲಿ ಆಗಿದ್ದೇನು ಹೇಳ್ಕೋಬಹುದಾ? ಏನಾಗಿತ್ತು, ಯಾಕೆ ದೂರ ಆಗೋ ಪ್ರಯತ್ನ ಮಾಡಿದ್ರಿ, ಹೇಳಬಹುದಾ ಅಂತ ಹೇಳಿ.
ಅಲ್ಲ, ನಾನು ಅವಾಗಲೇ ಹೇಳ್ದಾಗೆ ಎಲ್ಲವೂ ಟ್ರಾನ್ಸ್ಪರೆಂಟ್ ಆಗಿದೆ. ಬಟ್ ನನಗೆ ಒಂದೇನು ಅಂತಂದರೆ, ಯಾವುದೇ ವ್ಯಕ್ತಿಗಳು ಕೆಟ್ಟವರಲ್ಲ, ಆ ಸಂದರ್ಭ ಅವರನ್ನ ಕೆಟ್ಟವರನ್ನಾಗಿ ಮಾಡತ್ತಷ್ಟೆ.
ಹ್ಮ್
ಗಂಡ ಹೊಡಿತಾನೆ, ಬಡಿತಾನೆ ಅಥವಾ ಕುಡಿತಾನೆ, ಸಿಗರೇಟ್ ಸೇದ್ತಾನೆ, ಹೆಂಡ್ತಿಗೆ ಒಂಥರ ಏನು ಅನುಮಾನ ಪಡ್ತಾನೆ ಅಂದರೆ ಅವ್ನು ಕೆಟ್ಟವನು ಅಂತಲ್ಲ, ಅನೇಕ ಕಾರಣಗಳಿರುತ್ತೆ.
ಹ್ಮ್ ಹ್ಮ್
ಸೊ ಹಾಗಾಗಿ ನಮ್ಗೆ ಯಾರಿಂದಾದರೂ ದೂರ ಆಗಬೇಕು. ನೀವು ಹೇಳ್ದಾಗೆ ಇತ್ತೀಚೆಗೆ ತುಂಬ ಜಾಸ್ತಿ ಆಗೋಗಿದೆ.
ಹ್ಮ್
ಸಿ, ಯಾರ ಜೊತೆಲಾದರೂ ನಮಗೆ ಗಂಡನೇ ಆಗ್ಬೋದು, ಹೆಂಡ್ತಿನೇ ಆಗ್ಬೋದು, ಅಥವಾ ಒಂದು ಸಂಬಂಧದಲ್ಲಿ ಇರೋದಕ್ಕೆ ಇಷ್ಟ ಇಲ್ಲ ಅಥವಾ ಎಲ್ಲೋ ಒಂದು ಕಂಫರ್ಟಬಲ್ ಝೋನ್ ಇಲ್ಲ ಅಂದಾಗ ಅದನ್ನು ಹೇಳಿ ಹೊರಗಡೆ ಬರುವಂಥ ಪ್ರಯತ್ನವನ್ನು ಮಾಡಿದ್ರೆ ತುಂಬ ಒಳ್ಳೆಯದು.
ಹ್ಮ್ ಹ್ಮ್ ಸೂಪರ್.
ಅಥವಾ ಗಂಡ ಹೆಂಡತಿ ಅನ್ನೋದೇ ಆದರೆ, ನಾನು ಅವ್ರಿಗೆ ಟಾರ್ಚರ್ ಕೊಟ್ಟು, ಅವ್ರು ನನಗೆ ಟಾರ್ಚರ್ ಕೊಟ್ಟು, ಬರೀ ಅವ್ರ ಬಗ್ಗೆ ಅವ್ರ ಕುಟುಂಬದ ಬಗ್ಗೆ ಕೆಟ್ಟ ಕೆಟ್ಟದಾಗಿ ಮಾತಾಡೋದ್ರಿಂದ ಏನೂ ಸಿಗೋದಿಲ್ಲ.
ಹ್ಮ್ ಹ್ಮ್
ನಾನು ನಂಬುವಂಥದ್ದು ಏನು ಅಂದರೆ, live and let live.
ಹ್ಮ್
ನೀವು ನೆಮ್ಮದಿಯಾಗಿರಬೇಕು, ಅವರನ್ನು ನೆಮ್ಮದಿಯಾಗಿ ಇರೋದಕ್ಕೆ ಬಿಡಬೇಕು. ಯಾಕಂದರೆ ಸುಂದರವಾದಂಥ ಕ್ಷಣಗಳನ್ನ ಕಳೆದಿರ್ತೀರ.
ಹ್ಮ್ ಹ್ಮ್
ಬರೀ ಕೆಟ್ಟದನ್ನೇ ಯೋಚನೆ ಮಾಡಿ ನಿಮ್ಮ ಜೀವನವನ್ನು ಹಾಳು ಮಾಡ್ಕೊಳ್ಳೋದ್ಕಿಂತ ಒಳ್ಳೆ ಕ್ಷಣಗಳನ್ನ ನೆನೆಸ್ಕೊಂಡಾಗ ವ್ಯಕ್ತಿನ ಕ್ಷಮಿಸುವಂಥ ಗುಣ ನಿಮಗೆ ಬರುತ್ತೆ.
ಹ್ಮ್ ಹ್ಮ್
ಹಾಗಾಗಿ ಒಳ್ಳೆದನ್ನ ಮಾತ್ರ ಯೋಚನೆ ಮಾಡಬೇಕು, ಅವರನ್ನು ಬದುಕೋದಕ್ಕೆ ಬಿಡಬೇಕು, ನೀವು ಬದುಕಬೇಕು. ಇದನ್ನು ಎಲ್ಲರೂ ಅರ್ಥ ಮಾಡ್ಕೋಬೇಕು.
ಸೂಪರ್.
ಆಮೇಲೆ ಇವತ್ತಿನ ಈ ಅನೈತಿಕ ಸಂಬಂಧಗಳು ಇನ್ನೊಂದು ಮತ್ತೊಂದು ಎಷ್ಟು ಹೆಚ್ಚಾಗ್ತಿದೆ ಅಂದರೆ, ಯಾರೇ ಒಬ್ಬ ವ್ಯಕ್ತಿಗೆ ಅನೈತಿಕ ಸಂಬಂಧ ಅಂತ ಬಂದಾಗ ಜೊತೆಗಿರೋದಕ್ಕಾಗಲ್ಲ.
ಹ್ಮ್ ಹ್ಮ್ ಖಂಡಿತ.
ಹಾಗಾಗಿ ಜೊತೆಗಿದ್ದು ಆಟ ಆಡಿ ಅವರನ್ನ ಬೇರೆ ಮಟ್ಟಕ್ಕೆ ಕರ್ಕೊಂಡು ಹೋಗಿ ಹಿಂಸೆ ಕೊಟ್ಟು ಸಾಯಿಸೋದು ಏನೇನೋ ನಡೀತಿದೆ ಈಗ.
ಹೌದು.
ಅದು ಮಾಡೋದಕ್ಕಿಂತ ನಿಧಾನವಾಗಿ ಹೇಳ್ಕೊಂಡು ಹೊರಗಡೆ ಬನ್ನಿ, ಅವ್ರನ್ನೂ ಬದುಕೋದಕ್ಕೆ ಬಿಡಿ.
ಹ್ಮ್ ಹ್ಮ್
ಯಾಕಂದ್ರೆ ಎಲ್ರದ್ದು ಒಂದು ಪ್ರಾಣನೇ ಅಲ್ವಾ. ಸೊ ಪ್ರಾಣ ತೆಗೆಯೋ ಮಟ್ಟಕ್ಕೆ ಹೋಗುವಂಥದ್ದು I think that is not right ಅಂತ ನನಗನ್ಸುತ್ತೆ.
ಹೌದೌದು.
ಇವತ್ತಿನ ಸೋಷಿಯಲ್ ಮೀಡಿಯಾ ಭಾಳನೇ ಒಂದು ಈ ಥರದ್ದು ಒಂದು ಚಟುವಟಿಕೆಗಳಿಗೆ ಕಾರಣ ಆಗ್ತಾ ಇದೆ.
ಆಮೇಲೆ ಈಗ ನಾವು ನಮ್ಗೆ ಏನಾಗಿದೆ ಗೊತ್ತಾ ಮೇಡಮ್, ಇವಾಗ ಗಂಡ ಎಷ್ಟೇ ಟಾರ್ಚರ್ ಮಾಡಲಿ, ನಾವೀಗ ಏನು ಮಾಡ್ತೀವಿ, ತೀರ್ಮಾನ ಮಾಡಿ ಸಹಿಸಿ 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 ಒಂದು ಹಂತಕ್ಕೆ ಬಂದಾಗ ಅಯ್ಯೋ ಬೇಡ ಬೇಡ ಅಂತ ಹೊರಗೆ ಬರ್ತೀವಿ.
ಹೌದು,
ಹೊರಗೆ ಬಂದಾಗ ಕಾಣಿಸೋದು ನಮ್ಮದೇ ತಪ್ಪು. ಏ ಅವಳಿಗೇನೋ ಇರ್ಬೋದು, ಅವಳಿಗೇನೋ ಅಲ್ಲಿ ಯಾರೋ ಇರ್ಬೋದು, ಅದು ಕಾಮನ್ನು, ಅದು ನಿಮ್ಮ ಗಮನಕ್ಕೂ ಬಂದಿದೆ.
ಹೌದು, ಕಾಮನ್, ಹೌದು.
ನೀವು ಈ ಹಂತದಿಂದ ಹೊರಗೆ ಬಂದ ಬಳಿಕ ಈ ಥರದ್ದೇನು ಫೇಸ್ ಮಾಡಲಿಲ್ವಾ ನೀವು ಅಂತ ಹೇಳಿ?
ಅದು ಇಲ್ಲ ಅಂತ ಹೇಳಿದ್ರೆ ಸುಳ್ಳಾಗತ್ತೆ.
ಹೌದು ಹೌದು
ಇಲ್ಲ ಅಂತಂದ್ರೆ, ಯಾಕೆಂದ್ರೆ ನಾನು ಕಲಾವಿದೆ ಆಗಿರೋದ್ರಿಂದ ದಿನನಿತ್ಯ ನಾನು ತುಂಬಾ ಚೆನ್ನಾಗಿರೋರ್ ಜೊತೆಲೆ ನಾನು ನಟನೆಯನ್ನ ಮಾಡ್ತಾ ಇರ್ತೀನಿ. ಈಕ್ವಲಿ ಬ್ಯೂಟಿಫುಲ್, ಈಕ್ವಲಿ ಹ್ಯಾಂಡ್ಸಮ್ ಅಂತ ನಾವೇನ್ ಹೇಳ್ತೀವಿ, ಇಲ್ಲೂ ಆಗ್ಬೋದು, ಹೈದ್ರಾಬಾದ್ ಎಲ್ಲ ಕಡೆ ನಾನು ತಿರುಗಾಡ್ತಿರ್ತೀನಿ. ಮತ್ತೆ ದೊಡ್ಡ ದೊಡ್ಡ ಲೆವೆಲಲ್ಲಿ ಈಗ ನಾವು ಒಂದು ವೇದಿಕೆ ಕಾರ್ಯಕ್ರಮಕ್ಕೆ ಹೋದಾಗ ಅತಿಥಿಯಾಗಿ ಅನೇಕ ಜನ ಗಣ್ಯರೇ ಇರ್ತಾರೆ ಅಲ್ವಾ.
ಹೌದೌದು.
ಸೊ ನಮ್ಮ ಹಾದೀಲಿ ನಮ್ಗೆ ಈ ಥರದ್ದು ಆಗೇ ಇಲ್ಲ ಅಂತ ಅಲ್ಲ, ನಮಗೆ ಅನೇಕ ಸಂದರ್ಭಗಳಲ್ಲಿ ಈ ಥರದ್ದು ಆಗಿರೋದಕ್ಕೆ ಇವತ್ತು ನಾವು ಗಟ್ಟಿಯಾಗಿ ಇನ್ನೊಬ್ಬರ ಪರ ನಿಲ್ಲೋ ಅಂತಹ ಒಂದು ಶಕ್ತಿ ನಮಗೆ ಬಂದಿರೋ ಅಂಥದ್ದು. ಯಾಕೆಂದ್ರೆ ಇವತ್ತು ಅಶ್ವಿನಿ ಇಷ್ಟು ಗಟ್ಟಿತನದಲ್ಲಿ ಇದ್ದಾರೆ ಅಂತಂದ್ರೆ ನನ್ನ ಜೀವನದಲ್ಲಿ ನಾನು ಫೇಸ್ ಮಾಡಿರುವಂತಹ ಅನೇಕ ಸಂದರ್ಭಗಳು.
ನನ್ನ ವೈವಾಹಿಕ ಬದುಕಲ್ಲಿ ನನಗೆ, ನಾನು ಹೇಳದ್ನಲ್ಲ, ಸೊ ನನಗೆ ನಾನಾಗಿ ನಾನು ನಿರ್ಧಾರ ತೊಗೊಂಡು ಹೊರಗಡೆ ಬಂದಂಥದ್ದು. ಬಟ್ ಯಾವತ್ತೂ ನನ್ನ ಕುಟುಂಬನ ನಾನು ಯಾವತ್ತೂ ಬ್ಲೇಮ್ ಮಾಡಲ್ಲ. ಯಾಕಂದರೆ ಅವ್ರು ನನಗೆ ಅವಕಾಶ ಮಾಡಿಕೊಟ್ಟಿದ್ದಕ್ಕೆ ಇವತ್ತು ನಾನು ಇಲ್ಲಿ ತಲುಪೋದಕ್ಕೆ ಸಾಧ್ಯ ಆಯಿತು. ಮದುವೆ ಆದಮೇಲೆ ನನ್ನ ಮಗ ಆದ, ಮಗ ಆದಮೇಲೆ ನಾನು ಚಿತ್ರರಂಗಕ್ಕೆ ಬಂದಿದ್ದು. ಬಟ್ ಅದ್ರ ನಂತರದಲ್ಲಿ ಒಂದಷ್ಟು ನನಗೆ ನೋವುಗಳಾದಂಥದ್ದು, ಕೆಲವು ವ್ಯಕ್ತಿಗಳು ನಮ್ಮ ಬದುಕಲ್ಲಿ ಬಂದಿರುವಂಥದ್ದು. ಯಾಕೆಂದರೆ ನಮ್ಗೆ ಹೊರಗಿನ ಪ್ರಪಂಚ ಗೊತ್ತಿರೋದಿಲ್ಲ. ಒಂದು ಗೂಡಲ್ಲಿಟ್ಟು ತಕ್ಷಣ ನಿಮಗೆ ಹೊರಗಡೆ ಒಂದು ಪ್ರಪಂಚ ಬಿಟ್ಟಾಗ ಅಲ್ಲಿ ಯಾವ ಥರ ಜನ ಇದ್ದಾರೆ ಅಂತ ಗೊತ್ತಾಗೋದಿಲ್ಲ. ಯಾಕೆಂದರೆ ನನಗೆ ಎಲ್ಲ ವ್ಯವಸ್ಥೆಗಳು ಮನೇಲಿತ್ತು, ಭಾಳ ಸೌಕರ್ಯ ಒಂದು ಕುಟುಂಬದಿಂದ ಬಂದಂಥ ಹಿನ್ನೆಲೆ ನಂದು. ಬಟ್ ಒಂದೇ ಸಲ ನಿಮ್ಗೆ ಆ ಎಕ್ಸ್ಪೋಜರ್ ಸಿಕ್ಕಿದಾಗ ಯಾರು ಒಳ್ಳೆಯವ್ರು ಯಾರು ಕೆಟ್ಟವ್ರು ಗೊತ್ತಾಗಲ್ಲ. ಆ ಹಾದಿಲಿ ನೀವು ತಪ್ಪು ಮಾಡೇ ಮಾಡ್ತೀರಾ. ಆದರೆ ಆ ತಪ್ಪುಗಳನ್ನು ತಿದ್ದುಕೊಂಡು ಬದುಕುವಂಥ ಒಂದು ಮನುಷ್ಯ. ಆದರೆ ಆ ತಪ್ಪುಗಳನ್ನ ಆದಾಗ ನನ್ನ ಜೊತೆಲಿ ಯಾರೂ ನಿಂತ್ಕೊಂಡಿರಲಿಲ್ಲ. ಯಾಕೆಂದರೆ ನನ್ನನ್ನು ಅವಮಾನ ಮಾಡಿದವರೇ ಹೆಚ್ಚಾಗಿದ್ರು, ನನ್ನನ್ನು ತುಳಿದವರೇ ಹೆಚ್ಚಾಗಿದ್ರು, ಹಿಂದ್ಗಡೆ ಮಾತಾಡಿದವರೇ ಹೆಚ್ಚಾಗಿದ್ರು. ಅವತ್ತು ಬರೀ ಒಬ್ಬ ವ್ಯಕ್ತಿಯಾಗಿ ಅಶ್ವಿನಿ ಅವ್ರಿಗೆ ಕಂಡಿದ್ದೆ ಬಿಟ್ಟರೆ ಅಶ್ವಿನಿಯ ವ್ಯಕ್ತಿತ್ವ ಏನು ಅನ್ನೋದು ಯಾರಿಗೂ ಗೊತ್ತಿರಲಿಲ್ಲ. ಆದರೆ ಅಶ್ವಿನಿಯ ವ್ಯಕ್ತಿತ್ವ ಇತ್ತೀಚೆಗೆ ಅನೇಕರಿಗೆ ಒಂದು ಉದಾಹರಣೆ ಆಗಿದೆ. ಅದನ್ನು ನಾನು ತುಂಬ ಹೆಮ್ಮೆಯಿಂದ ಹೇಳ್ಕೊತೀನಿ. ಅದು ಯಾರೇ ಆಗ್ಬೋದು, ನಮ್ಮ ಚಿತ್ರರಂಗದಲ್ಲಿ ಯಾರಿಗಾದ್ರೂ ಕಷ್ಟ ಅಂದಾಗ ಆಗ್ಬೋದು, ಅಥವಾ ನನ್ನ ಹೋರಾಟದ ಬದುಕಲ್ಲಾಗ್ಬೋದು. ಆಮೇಲೆ ಇನ್ನೊಂದು ಮೇಡಮ್, ನಾನು ಹೇಳೋದು, ಯಾವುದೇ ನೀವು ಮಾಡಿದ್ರು ಕೂಡ ಒಬ್ರಿಗೆ ನೀವು ಸಹಾಯ ಮಾಡ್ತೀರಾ ಅಂದರೆ ಎಲ್ಲವೂ ಪಬ್ಲಿಸಿಟಿ ಆಗಬೇಕು ಅಂತಲ್ಲ, ಆಮೇಲೆ ಎಲ್ಲವೂ ದುಡ್ಡು ಮುಖಾಂತರನೇ ಆಗಬೇಕು ಅಂತಿಲ್ಲ.
ಖಂಡಿತ. ಹೌದು.
ನಾನಿದ್ದೀನಿ ಅಂತ ಹೇಳೋದಿದೆಯಲ್ಲ, ಆ ಧೈರ್ಯ ಬಹಳ ಮುಖ್ಯ ಆಗುತ್ತೆ. ಅದರಲ್ಲೂ ಕೂಡ ಬಹುಶಃ ಇವತ್ತು ನೀವು ಮಾಧ್ಯಮದ ಒಂದು ಇದರಲ್ಲಿ ಇರೋದ್ರಿಂದ ನಾನು ಹೇಳ್ತೀನಿ, ಇವತ್ತು ನೀವು ಇನ್ನೊಬ್ಬರಿಗೆ ಧ್ವನಿಯಾಗಿ ಹೋಗ್ಬೋದು, ಆದ್ರೆ ನಿಮಗೆ ಕಷ್ಟ ಅಂತ ಆದಾಗ ಅಲ್ಲೆಲ್ಲೋ ನಿಮ್ಮನ್ನ ಕುಗ್ಸುತ್ತೆ. ಆಗ ನಿಮ್ಮ ಜೊತೆಗೆ ನಿಂತ್ಕೊಳ್ಳೋ ಅಂತ ಒಂದು ಧ್ವನಿ ನಿಮ್ಗೆ ಬೇಕು ಅಂತ ಅನ್ಸುತ್ತೆ.
ಖಂಡಿತ.
ಅದೇ ನನ್ನ ಲೈಫಲ್ಲೂ ನನಗಾಗಿದ್ದು. ಸೊ ಹಾಗಾಗಿ ನಾನು ಒಂದು ದೊಡ್ಡ ಧ್ವನಿ ಅಂತಾನೆ ಖಂಡಿತ ನಾನು ಭಾವಿಸ್ತೀನಿ. ಆದ್ರೆ ನನಗೆ ಹಾನಿ ಆದಾಗ ನನ್ನ ಜೊತೆ ಯಾರೂ ನಿಂತ್ಕೊಂಡಿಲ್ಲ, ನನ್ನ ಕುಟುಂಬವನ್ನ ಬಿಟ್ಟು. ಹಾಗಾಗಿ ಇವತ್ತು ನಾನು ದೊಡ್ಡ ಶಕ್ತಿಯಾಗಿ ಹೊರಗಡೆ ಬಂದಿದ್ದೀನಿ ಅಂದ್ರೆ ಅವತ್ತು ನಾನು ಫೇಸ್ ಮಾಡಿದಂಥ ಸಿಚುವೇಶನ್ಸ್.
Super super.